ಮಗು, ನಾನು ನಿನ್ನ ಜೊತೆ ಇರುವಾಗಲೂ ಕೂಡ ನೀನು ಹೇಗೆ ದುಃಖದಲ್ಲಿರಲು ಸಾಧ್ಯ? ನೀನು ಹೇಗೆ ಯೋಚಿಸುತ್ತಿರುವೆ ಕಂದ? ನಾನು ಎಂದಾದರೂ ನಿನ್ನ ಬಿಟ್ಟು ಹೋಗುವೆನೆಂದು ನೀನು ಹೇಗೆ ಅಂದುಕೊಂಡಿರುವೆ? ನೀನು ಅತ್ತಾಗ, ನೀನು ಬಿದ್ದಾಗ, ನೀನು ಸಮಸ್ಯೆಯ ಸುಳಿಗೆ ಸಿಕ್ಕಿ ಹಾಕಿಕೊಂಡಾಗ, ಬಿದ್ದಾಗ ನಿನ್ನ ಕೈ ಹಿಡಿದು ಮೇಲೆತ್ತಲು ನಾನು ಬಂದಿಲ್ಲವೆಂದು ಅಂದುಕೊಳ್ಳಬೇಡ ಕಂದ. ನಾನು ನಿನ್ನ ಪ್ರತಿ ಉಸಿರಾಗಿರುವೆ. ನಿನ್ನ ಹೃದಯದ ಪ್ರತಿ ಬಡಿತವೂ ನಾನೇ ಆಗಿರುವೆ. ನಾನು ಪ್ರತಿ ಕ್ಷಣವೂ ನಿನ್ನೊಳಗಿಂದಲೇ ಕಾರ್ಯನಿರ್ವಹಿಸುತ್ತಿದ್ದೇನೆ. ಹಾಗಾಗಿಯೇ ನೀನು ಅತ್ತಾಗ ನಿನ್ನ ಕಣ್ಣೀರು ಒರೆಸಿದ್ದೇನೆ. ನೀನು ಬಿದ್ದಾಗ ಕೈ ಹಿಡಿದು ಮೇಲೆತ್ತಿ ಭರವಸೆಯ ದಾರಿಯನ್ನು ತೋರಿಸಿದ್ದೇನೆ. ಸೋಲಿನ ಮುಂದೆ ಗೆಲುವಿದೆ ಎನ್ನುವ ಪಾಠವನ್ನು ಕಲಿಸಿದ್ದೇನೆ. ಮಗು, ನೀನು ಕೆಲವು ಬಾರಿ ಸಣ್ಣ ಪುಟ್ಟ ಕಷ್ಟಗಳನ್ನು ಎದುರಿಸಲಾಗದೆ ಹೆದರುವೆ, ಎಲ್ಲವೂ ಮುಗಿದೇ ಹೋಯಿತು ಎಂದು. ಮಗು, ನೀನು ನನ್ನ ಅಂಶವಾಗಿರುವೆ ಎನ್ನುವುದನ್ನು ಮರೆಯಬೇಡ ಕಂದ. ನೀನೆಂದಿಗೂ ಸೋಲಲು ಸಾಧ್ಯವಿಲ್ಲ. ದುಃಖವೆನ್ನುವುದು ಶಿಕ್ಷೆಯಲ್ಲ ಕಂದ, ಹಾಗೆ ನೋಡಬೇಡ. ಅದು ನಿನ್ನ ಆತ್ಮದ ಪರೀಕ್ಷೆಯಾಗಿದೆ. ನಿನ್ನೊಳಗೆ ಮುಚ್ಚಿಹೋದ ಬೆಳಕಿನ ಶಕ್ತಿಯನ್ನು ಗುರುತಿಸು. ನಿನ್ನ ಜೀವನದಲ್ಲಿರುವ ಕಷ್ಟ, ದುಃಖಗಳು, ನೋವುಗಳು, ಅವಮಾನಗಳು, ನಿಂದನೆಗಳು ನಿನ್ನನ್ನು ಸೋಲಿಸಲು ಅಲ್ಲ, ದುರ್ಬಲತೆಗೆ ಜಾರಿಸಲು ಬಂದಿಲ್ಲ ಕಂದ. ಕೆಲವು ಪಾಠಗಳನ್ನು ಕಲಿಸಿವೆ, ಕೆಲವು ಕರ್ಮಗಳಿಂದ ಮುಕ್ತವಾಗಿಸಿವೆ. ಇದು ನನ್ನ ಶಿಕ್ಷಣವಾಗಿದೆ ಕಂದ. ನೀನು ಇಲ್ಲಿ ಸೋಲಲು ಸಾಧ್ಯವೇ ಇಲ್ಲ, ಏಕೆಂದರೆ ನೀನು ನನ್ನ ಅಂಶವಾಗಿರುವೆ. ಕುಂಬಾರನು ಮಣ್ಣನ್ನು ಹದಗೊಳಿಸಿ ಆ ಮಣ್ಣಿಗೆ ಸುಂದರವಾದ ಮಡಿಕೆಯ ರೂಪವನ್ನು ಕೊಡುತ್ತಾನೆ. ಅದೇ ರೀತಿ ನಿನ್ನ ಜೀವನದಲ್ಲಿರುವ ಕಷ್ಟ, ದುಃಖ, ನೋವು, ಏರಿಳಿತಗಳು, ನೋವು, ನಿಂದನೆಗಳು, ಅವಮಾನಗಳು, ಸಮಸ್ಯೆಗಳು, ಪರಿಸ್ಥಿತಿಗಳು ನಿನ್ನನ್ನು ಸುಂದರವಾದ ಜೀವನಕ್ಕೆ ಕೊಂಡೊಯ್ಯುವ ಕಲಿಕೆಯ ಮಾರ್ಗಗಳಾಗಿವೆ ಕಂದ. ಒಂದು ಸುಂದರವಾದ ಭವಿಷ್ಯಕ್ಕೆ ಸಿದ್ಧತೆ ನಡೆಸುತ್ತಿವೆ ಮಗು. ನೀನು ಸಾಧಾರಣನಲ್ಲ, ನಿನ್ನಲ್ಲಿ ನನ್ನ ಶಕ್ತಿಗಳಿವೆ. ನೀನು ಹೊರಗೆಲ್ಲೋ ಹುಡುಕುತ್ತಿರುವ ಶಾಂತಿ, ನೆಮ್ಮದಿ, ಸಂತೋಷ ನಿನ್ನೊಳಗೇ ಇದೆ. ನಿನ್ನಿಂದ ನಾನೇನಾದರೂ ದೂರ ಮಾಡಿರುವೆ ಎಂದು, ಕಸಿದುಕೊಂಡಿರುವೆ ಎಂದು ಕೇಳುತ್ತಿರುವ ನಿನ್ನ ಪ್ರಶ್ನೆಗೆ ಉತ್ತರ ಕಂದ, ಅದಕ್ಕಿಂತ ಉತ್ತಮವಾದದ್ದನ್ನು, ವಿಶೇಷವಾದದ್ದನ್ನು ನೀಡುವ ಮೊದಲು
ನಿನ್ನ ಜೀವನದಲ್ಲಿರುವ ಹಳೆಯದನ್ನು, ವ್ಯರ್ಥವಾದದ್ದನ್ನು ನಾನು ದೂರ ಮಾಡಲೇಬೇಕಾಗುತ್ತದೆ ಕಂದ.
ನಿನ್ನ ಜೀವನಕ್ಕೆ ನೋವು ಕೊಡುತ್ತಿರುವುದನ್ನು, ನಿನ್ನ ಮುಂದಿನ ಭವಿಷ್ಯಕ್ಕೆ ಪೆಟ್ಟು ಕೊಡುತ್ತಿರುವುದನ್ನು,
ನಿನ್ನ ಜೀವನಕ್ಕೆ, ಮುಂದಿನ ಭವಿಷ್ಯಕ್ಕೆ ಉತ್ತಮವಲ್ಲದನ್ನು ನಾನು ಹೊರಹಾಕಲೇಬೇಕಾಗುತ್ತದೆ. ಏಕೆಂದರೆ ಈ ಸಮಯ ನೀನು ನನ್ನ ಶರಣದಲ್ಲಿರುವೆ. ನನ್ನ ಮೇಲಿಟ್ಟಿರುವ ನಂಬಿಕೆ ನಾನು ಉಳಿಸಿಕೊಳ್ಳಲೇಬೇಕಾಗುತ್ತದೆ. ಹಾಗಾಗಿ ಹೊಸ ಜೀವನಕ್ಕೆ ಒಂದು ರೂಪ ಕೊಡುತ್ತಿರುವೆ.
ದೂರ ಮಾಡಲೇಬೇಕು ನಾನು. ಆಗಲೇ ಹೊಸದೊಂದನ್ನು ನಿನ್ನ ಜೀವನದಲ್ಲಿ ತುಂಬಲು ಸಾಧ್ಯವಾಗುತ್ತದೆ ಮಗು. ನಾನು ಯಾರನ್ನೂ ಕಡೆಗಣಿಸುವುದೂ ಇಲ್ಲ, ದ್ವೇಷಿಸುವುದೂ ಇಲ್ಲ ಕಂದ. ನಾನು ವಾಸ್ತವ ಸತ್ಯದ ಕಡೆ ನಿನ್ನನ್ನು ಕರೆದೊಯ್ಯುವ ಮಾರ್ಗ ಮಾಡುತ್ತೇನೆ. ಬಾಬಾ, ನೀನು ಏಕೆ ಮೌನವಾಗಿರುವೆ? ನನ್ನ ಪ್ರಶ್ನೆಗಳಿಗೆ ಉತ್ತರವೇ ನೀಡುತ್ತಿಲ್ಲ ಎನ್ನುವ ನಿನ್ನ ಪ್ರಶ್ನೆಗೆ ಉತ್ತರ ನನ್ನ ಮೌನವೇ ಆಗಿರುತ್ತದೆ ಕಂದ.
ನೀನು ಮೌನದ ಆಳಕ್ಕೆ ಇಳಿದು ನೋಡಿದಾಗ ನನ್ನ ಧ್ವನಿ ನಿನಗೆ ಕೇಳುತ್ತದೆ. ಹಾಗಾಗಿ ಪ್ರತಿ ಸಮಸ್ಯೆ ಹಾಗೆ ಪ್ರತಿ ಕಠಿಣತೆಯು ನಿನ್ನ ಎದುರಾದಾಗ ನೀನು ಮೌನಕ್ಕೆ ಮೊದಲು ಶರಣಾಗು. ಧ್ಯಾನದಲ್ಲಿ ನನ್ನ ಧ್ವನಿಯನ್ನು ಆಲಿಸು ಕಂದ. ಖಂಡಿತವಾಗಿಯೂ ನಿನ್ನ ಸಮಸ್ಯೆಗಳಿಗೆ ಪರಿಹಾರ ಸ್ವಯಂ ನಾನೇ ನೀಡುತ್ತೇನೆ. ಅದು ಕೂಡ ನಿನ್ನೊಳಗಿಂದಲೇ ಕಂದ. ನೀನು ಸಮಸ್ಯೆಗಳು ಕಠಿಣತೆಗಳು ಎದುರಾದಾಗ ಗದ್ದಲ ಮಾಡಿ ನನ್ನನ್ನು ಕೂಗುತ್ತೀಯ, ಹುಡುಕುತ್ತೀಯ, ಗುಂಪಿನ ಮಧ್ಯ ನನ್ನನ್ನು ಹುಡುಕುವ ಪ್ರಯತ್ನ ಮಾಡುತ್ತೀಯ, ಮಂದಿರದಲ್ಲಿ ನನ್ನನ್ನು ಕಾಣಲು ಬರುತ್ತೀಯ.
ನೀನು ಹೇಗೆ ಕೂಗಿದರೂ, ಎಲ್ಲಿ ನೋಡಿದರೂ, ಎಲ್ಲಿ ಬೇಕೆನಿಸಿದರೂ ನನ್ನನ್ನು ಕಾಣಬಹುದು.
ನೀನು ಎಲ್ಲಿ ಬರುವೆಯೋ ಅಲ್ಲಿ ನಾನು ನಿನಗೆ ಸಿಗುತ್ತೇನೆ ನಿಜ. ಆದರೆ ಅದಕ್ಕಿಂತ ಮೊದಲು ನಾನು ನಿನ್ನೊಳಗಿಂದಲೇ ಕಾರ್ಯನಿರ್ವಹಿಸುತ್ತಿದ್ದೇನೆ. ಈ ಸತ್ಯವನ್ನು ನೀನು ಅರಿತಾಗಲೇ ನಾನು ನಿನಗೆ ಎಲ್ಲ ಕಡೆಯಿಂದಲೂ ಸಹಾಯ ಮಾಡಲು ಸಾಧ್ಯವಾಗುತ್ತದೆ ಮಗು. ಮೊದಲು ನಿನ್ನೊಳಗೆ ನನ್ನನ್ನು ಹುಡುಕು ಕಂದ. ಶಾಂತವಾಗಿ ನಿನ್ನ ಉಸಿರಿನ ಶಬ್ದ ಆಲಿಸು. ಆ ಲಯದಲ್ಲಿ ನಾನಿರುವೆ.
ನಿನ್ನ ಹೃದಯದ ಪ್ರತಿ ಬಡಿತವನ್ನು ಆಲಿಸು. ಆ ಹೃದಯದ ಬಡಿತದಲ್ಲೂ ನನ್ನ ಧ್ವನಿ ಕೇಳುತ್ತದೆ.
ನಾನು ಒಂದೇ ಕಡೆ ಸೀಮಿತವಾಗಿಲ್ಲ ಮಗು. ನಿನ್ನ ಶುದ್ಧ ಭಾವದಲ್ಲಿ ನಾನಿದ್ದೇನೆ. ನೀನು ಪ್ರೇಮ, ಕರುಣೆ, ದಯೆ ತೋರಿ ಯಾರಿಗಾದರೂ ಸಹಾಯ ಮಾಡಿದಾಗ ಆ ಸಹಾಯದಲ್ಲಿ ನಾನಿದ್ದೇನೆ. ಆ ಸಹಾಯದಿಂದಲೇ ನಾನು ಪ್ರಸನ್ನನಾಗುತ್ತೇನೆ. ನಿನ್ನ ಜೀವನಕ್ಕೆ ನೀನು ಬಯಸಿದ್ದನ್ನು ನೀಡುತ್ತೇನೆ ಮಗು. ನೀನು ಯಾರನ್ನೇ ಆಗಲಿ ಕ್ಷಮಿಸಿದಾಗ ನನಗೆ ಸಂತೋಷವಾಗುತ್ತದೆ. ನೀನು ಸ್ವಾರ್ಥವಿಲ್ಲದೆ ಯಾರಿಗಾದರೂ ಸಹಾಯ ಮಾಡಿದಾಗ ನಾನು ಸ್ವಯಂ ನಿನ್ನೊಳಗೇ ಪ್ರಕಟನಾಗುತ್ತೇನೆ. ಈ ಭರವಸೆ ಇದ್ದರೂ ನೀನು ಯಾಕೆ ದುಃಖಿತನಾಗಿರುವೆ ಕಂದ? ಈ ವಾಸ್ತವ ಸತ್ಯವನ್ನು ಅರ್ಥ ಮಾಡಿಕೋ. ಈ ಸತ್ಯದ ಅರಿವು ನಿನಗಿದೆ. ನನ್ನ ಬಾಬಾ ನನ್ನ ಜೊತೆಗಿದ್ದಾರೆ ಎನ್ನುವ ಭಾವ ನಿನ್ನಲ್ಲಿದ್ದರೂ ಕೂಡ ಕೆಲವು ಬಾರಿ ಭೌತಿಕ ಕಷ್ಟಗಳಿಗೆ ಹೆದರಿ ಅಂಜುತ್ತೀಯ, ಸೋಲೊಪ್ಪಿಕೊಳ್ಳುತ್ತೀಯ, ದುರ್ಬಲನಾಗುತ್ತೀಯ ಕಂದ. ನೀನೆಂದಿಗೂ ದುರ್ಬಲನಾಗಲು ಸಾಧ್ಯವಿಲ್ಲ. ಏಕೆಂದರೆ ನೀನು ನನ್ನ ಅಂಶವಾಗಿರುವೆ. ಈ ಬ್ರಹ್ಮಾಂಡದ ಸ್ವಯಂ ಚಾಲಕನ ಅಂಶವಾಗಿರುವೆ ಎಂದರೆ ನಿನ್ನಲ್ಲೂ ಆ ಶಕ್ತಿ ಇದೆ ಕಂದ. ಈ ಜೀವನ, ಈ ಸಂಸಾರ, ನಿನ್ನ ಕರ್ತವ್ಯ, ನಿನ್ನ ಜವಾಬ್ದಾರಿಗಳನ್ನು ನಿರ್ವಹಿಸುವ ಶಕ್ತಿ, ಬಲ ನಿನ್ನಲ್ಲಿದೆ. ಅದರ ಜೊತೆಗೆ ನಿನ್ನ ಆತ್ಮೋದ್ಧಾರವೂ ಆಗುತ್ತಿದೆ ಕಂದ. ನಿನ್ನ ಒಳ್ಳೆಯ ಕರ್ಮಗಳ ಸೇವೆಗಳಿಂದ ನಿನ್ನೊಳಗಿಂದಲೇ ನಾನು ಕಾರ್ಯನಿರ್ವಹಿಸುತ್ತಿರುವೆ. ನಿನ್ನನ್ನು ಒಳ್ಳೆಯ ಕರ್ಮದ ಕಡೆ ಸೆಳೆಯುತ್ತಿರುವೆ, ಕೊಂಡೊಯ್ಯುತ್ತಿರುವೆ. ನಿನಗೆ ಬೇಕಾದುದನ್ನು ನಾನು ಖಂಡಿತವಾಗಿಯೂ ನೀಡುತ್ತೇನೆ. ಈ ಭೌತಿಕ ಸುಖಗಳನ್ನು ನಾನೆಂದಿಗೂ ಕಸಿದುಕೊಳ್ಳುವುದಿಲ್ಲ. ಆದರೆ ನಿನ್ನ ಆಂತರಿಕ ಸೌಂದರ್ಯವನ್ನು ಕಾಪಾಡಿಕೊಳ್ಳುವುದು ಅಷ್ಟೇ ಮುಖ್ಯವಾಗಿರುತ್ತದೆ ಕಂದ. ಪಯಣ ಇಂದಿಗೆ ಅಂತ್ಯವಾಗುವುದಿಲ್ಲ. ಈ ಆತ್ಮದ ಪಯಣ ಇಂದಿಗೆ ಅಂತ್ಯವಾಗುವುದಿಲ್ಲ ಕಂದ. ಅದು ಮೋಕ್ಷದ ದಾರಿಯನ್ನು ಕಂಡುಕೊಳ್ಳುವವರೆಗೂ ನೀನು ನಿನ್ನ ಪಯಣದಲ್ಲಿ ಮುಂದುವರಿಯಲೇಬೇಕು. ಹಾಗಾಗಿಯೇ ನಾನು ನಿನ್ನ ಶಿಕ್ಷಕನಾಗಿ, ಗುರುವಾಗಿ, ಮಾರ್ಗವಾಗಿ, ರಕ್ಷಣೆಯಾಗಿ ನಿನ್ನ ಜೊತೆಯೇ ಸಾಗುತ್ತಿರುವೆ. ಆತ್ಮೋದ್ಧಾರಕ್ಕೆ ದಾರಿ ತೆರೆದುಕೊಳ್ಳುವಂತೆ ಮಾಡುತ್ತಿದ್ದೇನೆ. ನನ್ನ ಮೇಲೆ ನಂಬಿಕೆ ಇಡು. ನಿನ್ನ ಸಾಯಿ ಪ್ರತಿ ಕ್ಷಣವೂ ನಿನ್ನ ಜೊತೆಗಿದ್ದಾರೆ. ನಿನ್ನೊಳಗಿಂದಲೇ ಕಾರ್ಯನಿರ್ವಹಿಸುತ್ತಿದ್ದಾರೆ. ಆ ಗಟ್ಟಿತನದೊಂದಿಗೆ ಈ ಭೌತಿಕ ಜಗತ್ತಿನೊಂದಿಗೆ ಹೋರಾಡು. ಖಂಡಿತವಾಗಿಯೂ ನೀನು ಬಯಸಿದ ಕೆಲಸ, ನೀನು ಬಯಸಿದ ಜೀವನ, ನೀನು ಬಯಸುತ್ತಿರುವ ನೆಮ್ಮದಿ, ನೀನು ಬಯಸುತ್ತಿರುವ ಉತ್ತಮವಾದ ಆರೋಗ್ಯ, ಉತ್ತಮವಾದ ಕುಟುಂಬ, ಉತ್ತಮವಾದ ಜೀವನ ನಾನು ನೀಡುತ್ತೇನೆ. ಇದು ನನ್ನ ಭರವಸೆಯಾಗಿದೆ. ನನ್ನ ಭರವಸೆಯಿಂದ ನಾನೆಂದಿಗೂ ಹಿಂದೆ ಸರಿಯುವುದಿಲ್ಲ ಕಂದ.
ಭೌತಿಕ ಸುಖಗಳ ಮೇಲೆ, ಮೋಹದ ಮೇಲೆ ನಿಯಂತ್ರಣವಿಟ್ಟಾಗ ನಿನ್ನ ಮನಸ್ಸು ಸ್ಥೀಮಿತಗೊಳ್ಳುತ್ತದೆ. ಆಗ ನಿನ್ನ ಆತ್ಮೋದ್ಧಾರಕ್ಕೆ ದಾರಿ ತಾನಾಗಿಯೇ ತೆರೆದುಕೊಳ್ಳುತ್ತದೆ ಕಂದ. ಇಲ್ಲಿ ಭೌತಿಕ ಸುಖಗಳಿಗೆ ಎಷ್ಟು ಮಹತ್ವವಿದೆಯೋ ಅದಕ್ಕಿಂತ ಹೆಚ್ಚಿನ ಮಹತ್ವ ನಿನ್ನ ಆತ್ಮೋದ್ಧಾರಕ್ಕಿದೆ ಕಂದ. ಹಾಗಾಗಿ ಆಂತರಿಕವಾಗಿಯೂ ಶುದ್ಧನಾಗು, ಪ್ರಸನ್ನನಾಗು. ಹಾಗೆ ನಿನ್ನ ಮನಸ್ಸನ್ನು ಸ್ಥಿರತೆಯಲ್ಲಿಡು, ಚಂಚಲತೆಯಿಂದ ಮುಕ್ತವಾಗಿಸು ಆ ನಿನ್ನ ಶುದ್ಧವಾದ ಮನಸ್ಸನ್ನು ಕಂದ. ಆಗ ಮನಸ್ಥಿತಿ ತಾನಾಗಿಯೇ ಅತ್ಯಮೂಲ್ಯವಾದ ದಾರಿಯನ್ನು ನಿನಗೆ ತೋರಿಸುತ್ತದೆ ಕಂದ. ಹಾಗಾಗಿ ನಿನ್ನ ಭೌತಿಕ ಸುಖಗಳೆಷ್ಟು ಮುಖ್ಯವೋ ಅಷ್ಟೇ ನಿನ್ನ ಆಂತರಿಕ ಶುದ್ಧತೆಯೂ ಮುಖ್ಯವಾಗಿರುತ್ತದೆ ಕಂದ. ಇದು ನಿನ್ನ ಜನ್ಮ ಜನ್ಮಗಳ ಪಯಣಕ್ಕೆ ಸುಖಕರವಾದ ದಾರಿಯನ್ನು ತೋರಿಸುತ್ತದೆ.
ಕೆಲವು ಬಾರಿ ನಿನಗೆ ನನ್ನ ಮೇಲೆ ನಂಬಿಕೆ ಇದ್ದರೂ, ನಾನು ನಿನ್ನೊಳಗೆ ನಿನ್ನ ಜೊತೆ ಇದ್ದರೂ ನೀನು ದುಃಖದಲ್ಲಿರುವೆ ಎಂದರೆ ಆ ಮಾತಿನ ಸಂಕೇತ ನೀನು ಭೌತಿಕ ಮೋಹಕ್ಕೆ ಒಳಗಾಗಿ ದುಃಖಿತನಾಗಿರುವೆ ಕಂದ. ನೀನು ನನ್ನನ್ನು ದೃಢವಾಗಿ ನಂಬಿ ನನ್ನ ಶರಣದಲ್ಲಿ ನಿನ್ನ ಭೌತಿಕ ಕರ್ತವ್ಯಗಳನ್ನು, ಸುಖಗಳ ಬಯಕೆಯನ್ನು ಸಲ್ಲಿಸಿದ್ದೇ ಆದರೆ ಖಂಡಿತವಾಗಿಯೂ ನಿನ್ನನ್ನು ಯಾವ ಶಕ್ತಿಯೇ ಆಗಲಿ, ಯಾವ ಜನರೇ ಆಗಲಿ ಏನೂ ಮಾಡಲಾರರು. ಮಗು, ನಾನು ನಿನ್ನ ಆಧಾರವಾಗಿರುವೆ, ಎಂದಿಗೂ ನಿನ್ನನ್ನಗಲುವುದಿಲ್ಲ. ನಾನೇ ನಿನ್ನ ಮಿತ್ರನಾಗಿರುವೆ ಕಂದ. ನಿನ್ನ ಕೈ ಎಂದಿಗೂ ನಾನು ಬಿಡುವುದಿಲ್ಲ. ನಾನು ಎಂತಹ ಪ್ರೇಮವಾಗಿರುವೆ ಎಂದರೆ ಅದು ಎಂದಿಗೂ ಕೊನೆಯಾಗುವುದಿಲ್ಲ. ಅಂತಹ ಪ್ರೇಮದ ಬೀಜವನ್ನು ನಿನ್ನೊಳಗೆ ನಾನು ಬಿತ್ತಿರುವೆ ಕಂದ. ನೀನು ಪ್ರತಿ ಬಾರಿಯೂ ಆಯಾಸನಾಗಿ, ನಿರಾಶನಾಗಿ, ಬಾಬಾ ಇನ್ನು ನನ್ನಿಂದಾಗುವುದಿಲ್ಲ ಎಂದು ಭರವಸೆ ಕಳೆದುಕೊಂಡಾಗ, ಇನ್ನೇನು ನೀನು ಬಯಸುತ್ತಿರುವ ನೆಮ್ಮದಿಯ ದಡ, ನಿನ್ನ ಇಚ್ಛೆಯ ದಡ ಸ್ವಲ್ಪ ದೂರದಲ್ಲಿದೆ ಕಂದ, ಇನ್ನೊಂದು ಸಾರಿ ಪ್ರಯತ್ನಿಸು ಎಂದು ನಿನ್ನೊಳಗಿಂದಲೇ ನಾನು ವಿಶ್ವಾಸವನ್ನು ಮೂಡಿಸುತ್ತೇನೆ. ನಿನ್ನಿಂದಾಗುತ್ತದೆ, ನಿಲ್ಲಬೇಡ, ಮುಂದೆ ಸಾಗು, ಎದ್ದೇಳು ಎಂದು ನಾನು ನಿನಗೆ ಶಕ್ತಿಯನ್ನು ತುಂಬುತ್ತೇನೆ ಆತ್ಮವಿಶ್ವಾಸದ ಮೂಲಕ ಮಗು.
ನೀನು ಬಯಸಿದಾಗಲೆಲ್ಲ ಯಾವುದಾದರೂ ರೂಪದಲ್ಲಿ ನಿನಗೆ ಸಹಾಯ ಸಿಕ್ಕಿದೆ ಎಂದರೆ ಆ ಸಹಾಯದ ರೂಪ ನಾನೇ ಆಗಿರುವೆ ಕಂದ.
ಚಿಂತೆಯ ಸುಳಿಗೆ ಸಿಕ್ಕು ನೆಮ್ಮದಿಯ ನಿದ್ದೆಯಿಲ್ಲದೆ ಒದ್ದಾಡುತ್ತಿರುವಾಗ ಸಂದೇಶಗಳ ಮೂಲಕ ಭರವಸೆಯಾಗಿ ಬಂದು ಲಾಲಿ ಹಾಡಿ ನಿದ್ದೆ ಮಾಡಿಸಿರುವೆ ಕಂದ. ನಾಳೆಯ ಚಿಂತೆ ಬಿಡು, ನೆಮ್ಮದಿಯಾಗಿ ಮಲಗು, ಇಂದಿನ ಕರ್ತವ್ಯದ ಕಡೆ ಗಮನ ಕೊಡು ಎಂದು ನಿನ್ನನ್ನು ಎಚ್ಚರಿಸಿರುವೆ ಮಗು. ಗುರುತಿಸು ಆ ಅನುಭವವನ್ನು ಕಂದ. ನೀನು ಪ್ರತಿ ಬಾರಿಯೂ ಸೋಲೊಪ್ಪಿಕೊಂಡು ಕುಗ್ಗಿದಾಗಲೂ ನಾನು ನಿನ್ನೊಳಗೆ ಆಶೆಯ ಬೀಜ ಬಿತ್ತಿದ್ದೇನೆ. ನಿನ್ನ ಕಣ್ಣಲ್ಲಿ ನೀರು ತುಂಬಿಕೊಂಡು ಭರವಸೆ ಕಳೆದುಕೊಂಡಾಗ ನಾನು ನಿನ್ನ ಹೃದಯದ ಮೂಲಕ ಒಂದು ಸಣ್ಣ ಸಂತೋಷದ ದೀಪ ಬೆಳಗುತ್ತೇನೆ. ಕತ್ತಲೆಯಲ್ಲಿ ನಿನಗೆ ದಾರಿ ಕಾಣದಿದ್ದಾಗ ನಿನ್ನೊಳಗೆ ನಾನು ಪ್ರಕಾಶಮಾನವಾಗಿ ಬೆಳಗಿದ್ದೇನೆ. ಆದರೆ ಕೆಲವು ಬಾರಿ ನಿನ್ನ ಜೀವನದಲ್ಲಿರುವ ಸಮಸ್ಯೆ, ದುಃಖ, ಪರಿಸ್ಥಿತಿಗಳನ್ನು ಎದುರಿಸಲಾಗದೆ ಭಯಪಟ್ಟು ನೀನು ನಾನು ನಿನ್ನೊಳಗೆ ನಿನ್ನ ಜೊತೆಯೇ ಇರುವ ಉಪಸ್ಥಿತಿಯನ್ನು ಮರೆತು ಬಿಡುತ್ತೀಯ. ಆಗಲೇ ನೀನು ಜೀವನದಲ್ಲಿ ಕಂಗಾಲಾಗುತ್ತೀಯ, ಒಂಟಿಯಾಗುತ್ತೀಯ, ದಾರಿ ಕಾಣದೆ ಅಲೆಮಾರಿಯಾಗುತ್ತೀಯ.
ಮಗು, ನಾನು ನಿನಗೆ ಮಾತು ಕೊಟ್ಟಿರುವೆ. ಯಾರು ನನ್ನಲ್ಲಿ ಪೂರ್ಣ ವಿಶ್ವಾಸವಿಡುತ್ತಾರೋ ನಾನು ಅವರನ್ನೆಂದಿಗೂ ಬಿಡುವುದಿಲ್ಲ. ಪ್ರತಿ ಕ್ಷಣವೂ ಅವರ ಸಹಾಯಕ್ಕಾಗಿ ನಾನು ಅವರ ಬಳಿಯೇ ಧಾವಿಸಿ ಬರುತ್ತೇನೆ ಎಂದು. ಆ ಮಾತುಗಳಲ್ಲಿ ನಾನು ಇಂದಿಗೂ ಸಚೇತನಾಗಿರುವುದರಿಂದಲೇ ನಿನ್ನನ್ನು ನನ್ನ ಕಡೆ ಕರೆದುಕೊಂಡಿರುವೆ, ಸೆಳೆದುಕೊಂಡಿರುವೆ, ಆಕರ್ಷಣೆ ಮಾಡಿಕೊಂಡಿರುವೆ. ನಿನ್ನ ಜೀವನದಲ್ಲಿ ನನ್ನ ಇಂದಿನ ಉಪಸ್ಥಿತಿಯೇ ಅದಕ್ಕೆ ಸಾಕ್ಷಿಯಾಗಿದೆ ಕಂದ. ನಿನ್ನ ಪ್ರತಿಯೊಂದು ಭೌತಿಕ ಆಸೆಗಳನ್ನು ನಾನು ಈಡೇರಿಸುತ್ತೇನೆ. ಆದರೆ ನಿನ್ನೊಳಗಿನ ಆಂತರಿಕ ಶಕ್ತಿಯನ್ನು ನೀನೆಂದಿಗೂ ಕುಗ್ಗದಂತೆ ನೋಡಿಕೊಳ್ಳಬೇಕು. ಆಗಲೇ ನಾನು ನಿನ್ನೊಳಗಿಂದ ಕಾರ್ಯನಿರ್ವಹಿಸಲು ಸಾಧ್ಯವಾಗುತ್ತದೆ. ನಂಬಿಕೆಯೇ ಇಲ್ಲದಿದ್ದರೆ, ವಿಶ್ವಾಸವೇ ಇಲ್ಲದಿದ್ದರೆ, ಭಕ್ತಿಯೇ ಇಲ್ಲದಿದ್ದರೆ, ಪ್ರೇಮವೇ ಇಲ್ಲದಿದ್ದರೆ, ಕರುಣೆಯೇ ಇಲ್ಲದಿದ್ದರೆ, ದಯೆಯೇ ಇಲ್ಲದಿದ್ದರೆ ನಾನು ಹೇಗೆ ನಿನ್ನೊಳಗೆ ಬರಲು ಸಾಧ್ಯ? ನಾನು ಹೇಗೆ ನಿನ್ನೊಳಗಿನಿಂದ ಕಾರ್ಯನಿರ್ವಹಿಸಲು ಸಾಧ್ಯ? ಮಗು, ಜೀವನದಲ್ಲಿ ಭೌತಿಕವಾಗಿ ನೀನು ಬಹಳ ನೊಂದಿರುವೆ. ಕೆಲವರಿಂದ ನೋವು, ನಿಂದನೆ, ಅವಮಾನ, ಮೋಸದ ವಂಚನೆಯನ್ನು ಸಹಿಸಿಕೊಂಡಿರುವೆ. ಅವೆಲ್ಲವೂ ನಿನ್ನ ಹಿಂದಿನ ಜನ್ಮದ ಪ್ರಾರಬ್ಧ ಕರ್ಮದ ಭಾರವಾಗಿತ್ತು. ಆ ಭಾರವನ್ನು ಈ ಸಮಯದಲ್ಲಿ ಕಳೆದುಕೊಳ್ಳುತ್ತಿರುವೆ. ದೃಢವಾದ ವಿಶ್ವಾಸದೊಂದಿಗೆ ಆ ವಿಚಾರದಲ್ಲಿ ವಾಸ್ತವ ಸತ್ಯವನ್ನು ಅರ್ಥ ಮಾಡಿಕೊಂಡು ಮುಂದಿನ ಜೀವನದ ಬಗ್ಗೆ ಗಮನಹರಿಸು, ಗುರಿಯತ್ತ ಗಮನಹರಿಸು ಕಂದ. ನಿನ್ನ ಜೀವನದಲ್ಲಿ ನಿನಗೆ ಸಿಕ್ಕ ನೋವುಗಳೆಲ್ಲವೂ ಒಂದು ಪಾಠಗಳಾಗಿದ್ದವು, ಒಂದು ಕೆಟ್ಟ ಕರ್ಮದ ಯೋಜನೆಯಾಗಿತ್ತು ಕಂದ. ಅವೆಲ್ಲವೂ ಈ ಸಮಯದಲ್ಲಿ ಆ ಕೆಟ್ಟ ಕರ್ಮದ ಋಣವನ್ನು ನೀನು ಕಳೆದುಕೊಂಡಿರುವೆ. ಪುಣ್ಯವನ್ನು ನಿನ್ನ ಜೀವನದಲ್ಲಿ ಕೂಡಿಕೊಂಡಿರುವೆ. ಇನ್ನೆಂದಿಗೂ ನೀನು ಸೋಲುವುದಿಲ್ಲ. ಗೆಲುವು ನಿನ್ನ ಎದುರು ನೋಡುತ್ತಿದೆ ಕಂದ. ಮುಂದೆ ಹೋಗು. ನಿನ್ನ ಜೀವನದಲ್ಲಿ ನೀನಂದುಕೊಂಡದ್ದನ್ನು ಪಡೆದುಕೊಳ್ಳುವೆ. ನಾನು ನಿನ್ನ ಜೊತೆಗಿದ್ದೇನೆ. ನೀನು ಒಂಟಿ ಎಂದುಕೊಂಡಾಗ, ಭಯವಾದಾಗ, ಆತ್ಮವಿಶ್ವಾಸ ಕುಗ್ಗಿದಾಗ, ಆರೋಗ್ಯ ಹದಗೆಟ್ಟಾಗ, ಮನಸ್ಥಿತಿ ಚಂಚಲತೆಗೆ ಜಾರಿದಾಗ, ನಕಾರಾತ್ಮಕತೆಯ ಭಾವ ನಿನ್ನನ್ನು ಆವರಿಸಿದಾಗ, ಸಾಯಿ ಸಾಯಿ ಎನ್ನುವ ಒಂದೇ ಒಂದು ನಿಷ್ಕಲ್ಮಶ ಭಾವದ ವಿಶ್ವಾಸದ ಕೂಗು ನಿನ್ನ ಬಳಿ ನಾನು ಧಾವಿಸಿ ಬರುವಂತೆ ಮಾಡುತ್ತದೆ. ನಿನ್ನೊಳಗಿಂದಲೇ ಕಾರ್ಯನಿರ್ವಹಿಸಿ ನಿನಗೆ ಆತ್ಮವಿಶ್ವಾಸದ ಸಕ್ಷಮತೆಯನ್ನು ನೀಡಿ ನೀನು ಆ ಸಮಸ್ಯೆಗಳಿಂದ ಹೊರಬರಲು ದಾರಿ ತೋರಿಸುತ್ತೇನೆ. ನೀನು ಬಯಸಿದ್ದನ್ನು ಪಡೆದುಕೊಳ್ಳಲು ಉತ್ತಮವಾದ ದಾರಿಯನ್ನು ನಾನೇ ತೆರೆಯುತ್ತಿರುವೆ ಕಂದ.
ನನ್ನನ್ನು ಹೊರಗೆಲ್ಲೋ ಹುಡುಕುವ ಪ್ರಯತ್ನ ಮಾಡಬೇಡ. ನಾನು ನಿನ್ನೊಳಗೆ ಕಾರ್ಯನಿರ್ವಹಿಸುತ್ತಿದ್ದೇನೆ. ಒಳ್ಳೆಯ ಉದ್ದೇಶದ ಕರ್ಮಗಳ ಮೂಲಕ ನಿನ್ನ ಆತ್ಮವನ್ನು ಜಾಗೃತಗೊಳಿಸು, ಪರಿಶುದ್ಧವಾಗಿಸು. ದಯೆ, ಕರುಣೆ, ಮನುಷ್ಯತ್ವ, ಮಾನವೀಯತೆ, ಕ್ಷಮೆ, ದಯೆ, ಸೇವೆಯ ಗುಣವನ್ನು ಹೊಂದು. ಆ ಪ್ರೇಮದಲ್ಲಿ ನಾನು ಎಂದಿಗೂ ಪ್ರಸನ್ನನಾಗಿ ಜೀವಂತ ಉಪಸ್ಥಿತಿಯ ಅನುಭವವನ್ನು ನಿನಗೆ ಚಮತ್ಕಾರಗಳ ಮೂಲಕ ನೀಡುತ್ತಲೇ ಜನ್ಮ ಜನ್ಮಗಳವರೆಗೂ ನಿನ್ನ ಜೊತೆಯೇ ಸಾಗುತ್ತೇನೆ. ಇದು ನನ್ನ ಭರವಸೆಯಾಗಿದೆ.
ನನ್ನ ಉಪದೇಶಗಳಲ್ಲಿ ನಂಬಿಕೆ ಇಡು. ನನ್ನ ಪಾದಗಳಲ್ಲಿ ಶರಣಾದ ನಿನ್ನ ಕೈಗಳೆಂದಿಗೂ ಖಾಲಿಯಾಗಿರುವುದಿಲ್ಲ. ನನ್ನ ಕೃಪೆ, ನನ್ನ ಆಶೀರ್ವಾದದಿಂದ ನಿನ್ನ ಕೈಗಳನ್ನು ತುಂಬಿಸುತ್ತೇನೆ, ನಿನ್ನ ಮಡಿಲನ್ನು ತುಂಬಿಸುತ್ತೇನೆ, ನೀನು ಬಯಸಿದ್ದನ್ನು ನೀಡುತ್ತೇನೆ. ಇದು ನನ್ನ ಭರವಸೆಯಾಗಿದೆ. ನಂಬಿಕೆ ಇಡು ಕಂದ, ಅದೇ ಸಚೇತವಾಗುತ್ತದೆ. ಮಗು, ನೀನು ಬೆಳಗುತ್ತಿರುವ ಮಗು, ನೀನು ನನ್ನ ಮುಂದೆ ಬೆಳಗುತ್ತಿರುವ ದೀಪದ ಬೆಳಕು ನನ್ನನ್ನು ಬೆಳಗುತ್ತಿಲ್ಲ, ನಿನ್ನ ಜೀವನ, ನಿನ್ನ ಭವಿಷ್ಯವನ್ನು ರೂಪುಗೊಳಿಸುತ್ತಿದೆ, ಭದ್ರಪಡಿಸುತ್ತಿದೆ ಕಂದ. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.